ನಿಲ್ಲು ದಾಡಿ.
ಯಾಕೋ ಮಗನೇ, ಯಾಕೋ ಕೂಕೋಳ್ತು ಓಡ್ಕೋಂತ ಬರ್ತಾ ಇದೆಯಲ್ಲ, ಏನಾಯ್ತು?
ಅದೇ ದಾಡಿ.
ಲೋಯ್, ನಾನು ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ನನಗೆ ಡ್ಯಾಡಿ ಅಂತ ಕರಿಬೇಡ ಅಂತ.
ದಾಡಿ ಅಂತ ಕಲಿದೆ, ಮತ್ತೆ ಮೀಚೆ ಅಂತ ಕಲೀಲ.
ನೀನು ಡ್ಯಾಡಿ ಗೀಡಿ ಕರಿಬೇಡ ನನಗೆ. ಕನ್ನಡ ನಾಡಿನಲ್ಲಿ ಹುಟ್ಟಿದ ಮೇಲೆ ನಾವು ಶುದ್ಧ ಕನ್ನಡದಲ್ಲೇ ಮಾತಾಡಬೇಕು.
ಹ್ಞೂ ಚಲಿ ಅಂದಂಗೆ ಇನ್ಮೇಲೆ ದಾದಿನೂ ಅನ್ನೋದಿಲ್ಲ, ಮೀಚೆನೂ ಅನ್ನೋದಿಲ್ಲ, ಶುದ್ಧ ಕನ್ನಡದಾಗೆ ಪಿಶಾಚಿ ಅಂತೀನಿ, ಚಲಿನಾ?
ಪಿಶಾಚಿ? ನಾನೇನು ಪಿಶಾಚಿ ಹಂಗೆ ಕಾಡ್ತೀನಿ ನಾನು ನಿನಗೆ?
ಹಂಗೆಲ್ಲ ಅಪ್ಪಂಗೆ ಕನ್ನಡದಾಗೆ ಪಿಶಾಚಿ ಅಂತಲೇ ನಿಂಗೆ ಗೊತ್ತಿಲ್ವಾ?
ಯಾರು ಹಂಗಂದವರು?
ಮತ್ತೆ ಮೊನ್ನೆ ದುರ್ಗಾಗಿಲಿ ಮಹಾಭಾರತ ಯಕ್ಷಗಾನದಿತ್ತಲ್ಲ, ಅದ್ರಲ್ಲಿ ದುರ್ಯೋಧನ ಅವನ ಅಪ್ಪನಿಗೆ ಏನಂದ?
ಏನಂದ?
ಎಲ್ಲೋ ಓ ಮೂದ.
ಏಯ್, ನಿನ್ ಬಾಯಲ್ಲಿ ಮೂಡ ಸುದ್ದಿ ಮಾತ್ರ ತೆಗಿಬೇಡ, ರಾಮಣ್ಣಿಗೆ ಸಿಟ್ಟು ಬರ್ತದೆ.
ಲಾಮನ ಅಲ್ಲ ಪಿಶಾಚಿ, ದುರ್ಯೋಧನ ಹೇಳಿದ್ದು.
ಹಾ, ಏನಂದ?
ಅಪ್ಪನೇ ಕೊದಿ ಪಿಶಾಚಿ, ಅಪ್ಪನೇ ಕೊದಿ, ಕ್ಷಣಾರ್ಧದಲ್ಲಿ ಪಾಂಡವನಲ್ಲ ಕುನ್ನಿಗ ವಂಶವನ್ನು ನಿಲ್ ವಂಶ ಮಾದಿ ಬಲುವೆನು ಅಂತ ಹೇಳಿದ್ ಕೇಳಿಲ್ವಾ?
ದಡ್ಡ ನನ್ನ ಮಗನೇ, ಪಿಶಾಚಿ ಅಲ್ಲ ಅದು, ಪಿತಾಶ್ರೀ.
ಅದೇ ಪಿಶಾಚಿ,
ಏ, ಪಿಶಾಚಿ ಅಲ್ಲಲ್ಲಿ ಪಿತಾಶ್ರೀ.
ಅದೇ ಪಿಶಾಚಿ.
ಸರಿಯಾಗಿ ಹೇಳಲೇ, ಪಿಶಾಚಿ ಅಲ್ಲಲ್ಲ ಅದು.
ಹ್ಞೂ ಚಲಿ, ಪಿಶಾಚಿ ಅನ್ನೋದಿಲ್ಲ.
ನೀನು ಅಪ್ಪಯ್ಯ ಅಂತ ಕರಿ, ಅಪ್ಪ ಅಂತ ಕರಿ, ಏನಾದರೂ ಕರಿ.
ಹ್ಞೂ ಹ್ಞೂ ಅಂದಂಗೆ ಅಪ್ಪಯ್ಯ, ಈಗ ಎಲ್ಲಿ ನಿಮ್ಮ ಪಯ್ಯನ?
ಆದ್ರೆ ಏ, ನನ್ನ ಪಯಣನ ನಾನು ಈ ರೀತಿ ಠಾಕ್ ಠೀಕಾಗಿ ಎಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾ?
ಹ್ಞೂ ನೀ ಹೇಳಿದ್ರೆ ತಾನೇ ಗೊತ್ತಾಗೋದು.
ಹಾ, ಹೇಳ್ತೀನಿ ಬಿಲ್ ಬಾ. ನಾನು ಈಗ ನಿನಗೆ ಅಮ್ಮ ಇಲ್ಲ ನೋಡು, ಅದಕ್ಕೆ ನಿನಗೊಂದು ಹೊಸ ಅಮ್ಮ ತರೋಣ ಅಂತ ಹೊರಟಿದ್ದೀನಿ.
ಅಮ್ಮಂಗ?
ಹಾ,
ಅಯ್ಯೋ ಪಿಶಾಚಿ.
ಸ್ವಲ್ಪ.
ಅಮ್ಮಂಗ ನೋಡು ಕೊಟ್ಟಿದ್ಯಾ?
ಹಾ,
ಬ್ಯಾದ ಪಿಶಾಚಿ, ನಂಗೆ ಹೆಂಡತಿ ಬೇಕು ಪಿಶಾಚಿ, ಅಮ್ಮ ಬ್ಯಾದ.
ಲೇ ಹಲ್ಕ ನನ್ನ ಮಗನೇ, ನಾನು ನಿನಗೊಂದು ಅಮ್ಮ ಹುಡುಕು ತರೋಣ ಅಂತ ಹೊರಟಿದ್ದೀನಿ.
ಹ್ಞೂ
ಅಮ್ಮನ ಹುಡ್ಕೊಂಡು ಬರ್ತೀನಿ ಇಷ್ಟು, ಅದಕ್ಕೆ ಹೋಗ್ತಾ ಇದ್ದೀನಿ.
ಹ್ಞೂ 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 ಈ ಮುದುಕನಿಗೆ ಮದುವೆ ಆಗೋ ಹುಚ್ಚು ಅಷ್ಟೇ ಅಲ್ಲ, ಇವನಿಗೆ ಮಕ್ಳು ಮಾಡೋ ಹುಚ್ಚು ಹಿಡ್ಕೊಂಡೈತೆ.
ಲೇ ಮಗ, ನಿನಗೂ ಮದುವೆ ಮಾಡ್ತೀನೋ ನಾನು. ನನಗೂ ನೋಡು, ಈಗ ನಾನು ನಿನಗೆ ಮದುವೆ, ನಿಮಗೂ ಮಕ್ಕಳಿಗಿಬ್ಬರಿಗೂ ಮದುವೆ ಮಾಡಬೇಕು ಅಂತಿದ್ದೆ.
ಹ್ಞೂ,
ಆದರೆ ಈ ಜನ ಏನಂತಾರೆ, ಉಪ್ಪು ಹುಳಿ ಖಾರ ತಿಂದ ಜೀವ ನೋಡು ಇದು.
ಯಾರು ತಿನ್ನು ಅಂದದ್ದು?
ಅದೇ ತಿಂದೆ,
ಹ್ಞೂ, ತಿನ್ನು ತಿನ್ನು.
ತಿಂದ ಜೀವ ನೋಡು, ಕೇಳಬೇಕಲ್ಲ.
ಹ್ಞೂ ಹಾಂ
ಅದಕ್ಕೆ ನಾನೊಂದು ಮದುವೆ ಆಗ್ತೀನಿ, ನನಗೊಂದು ಮಗು ಹುಟ್ಟಿದ ಮೇಲೆ ನಿನಗೊಂದು ಮದುವೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ, ಚಲಿ
ಅಲ್ಲಿವರೆಗೂ ನಾನು ಬರ್ತೀನಿ.
ಹೋಗು ಹೋಗು. ನಿಂಗೆ ಮದುವೆ ಆಗೋ ಹುಚ್ಚು ಮತ್ತೆ ಮಕ್ಕಳು ಮಾಡೋ ಹುಚ್ಚು ಹಿಡ್ಕೊಂಡೈತೆ.
ಏನಾಗ್ತೈತೆ ಅಣ್ಣಯ್ಯ?
ಸಂಕಟ ಸಂಕಟ ಆಗಕತ್ತೈತೆ.
ಯಾಕಣ್ಣಯ್ಯ ಸಂಕಟ?
ಮತ್ತೆ ನಿನ್ನಂತ ಚಂದಲವಾಗಿದ್ದ ಹುದ್ಗಿಲತ್ಲ ಅನ್ನಯ್ಯ ಅನ್ನಯ್ಯ ಅಂತ ಕತ್ಕೊಂಡ್ರೆ ಸಂಕಟ ಆಗದೆ ಮತ್ತೇನು ಖುಷಿ ಆಗುತ್ತಾ? ಏ ಪುತ್ತಮಲ್ಲಿ, ನಿಂಗೆ ಎಷ್ಟ್ ಸಲ ಹೇಳಿದ್ದೀನಿ ಅನ್ನಯ್ಯ ಅಂತ ಕಲಿಬೇಡ ಅಂತ.
ನಾನೇನ್ ಮಾಡ್ಲಿ, ಇವನ ಹೆಸರೇ ಅಣ್ಣಯ್ಯ. ಅಣ್ಣಯ್ಯ ಅಂತ ಕರೀದೆ ತಮ್ಮಯ್ಯ ಅಂತ ಕರೀಲಿಕ್ಕಾಗುತ್ತಾ?
ನಮ್ಮ ಅಣ್ಣಯ್ಯ ಅಂತ ಹೆಚ್ಚಲಿಟ್ಟಿಲ್ಲೋ ನಮ್ಮ ಅಪ್ಪ ಅಮ್ಮನಿಗೆ ಬುದ್ಧಿ ಇಲ್ಲ. ಅಣ್ಣಯ್ಯ ಅಂತ ಹೆಚ್ಚಲಿಲ್ಲೋ ಬದಲು ಚಂಕರ್ನಾಗೋ ಇಲ್ಲ ಅಂಬ್ಲೀಚೋ ಇಲ್ಲ ವಿಷ್ಣುವರ್ಧನ್ ಅಂತ ಹೆಚ್ಚಲಿಟ್ಟಿಲ್ಲೇ ಅವಳ ಅಪ್ಪ ಅಮ್ಮನ ಗಂಟನು ಹೋಗ್ತಿತ್ತಾ?
ಓಹೋ, ಅಂತ ಹೆಸರು ಇಡ್ಬೇಕಾಗಿತ್ತಾ?
ಹ್ಞೂ
ಏನ್ ಬೇಜಾರು ಮಾಡ್ಕೊಳ್ಬೇಡ ಅಣ್ಣಯ್ಯ, ಈ ಹೆಸರು ಚೆನ್ನಾಗಿಲ್ಲ ಅಂತಂದ್ರೆ ಬೇರೆ ಹೆಸರು ಬದಲಿಸ್ಕೊಂಡ್ಬಿಡು.
ಹ್ಞೂ ಹ್ಞೂ, ಹಾ ಕರೆಕ್ಟ್. ಆದ್ರೆ ಏನಂತ ಬದಲಾಯಿಸ್ಕೊಳ್ಳೋದು?
ಏ ಅದನ್ನ ನಾನು ಹೇಳ್ತೀನಿಲ್ಲ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಏ ನನ್ನ ಮಗನೇ, ನೀ ಹೇಳ್ತೀಯ, ನೀ ಏನ್ ಹೇಳೋದು ಮಣ್ಣು?
ಅಣ್ಣ ಬಂದ, ಅಣ್ಣ ಬಂದ. ಏನೋ ನಂಗೆ ಗುಕ್ಕು ಅಂತೆ ಆ ಗೊತ್ತು ನೋಡಿ ನನ್ನ ಮಗನೇ, ನನ್ಗೆ ಬರಲ್ಲ ಅಂತ ತಿಳ್ಕೊಂಡಿದ್ದೇನೋ. ಕನ್ನಡ, ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ಎಲ್ಲ ಭಾಷೆ ಬರ್ತದೆ ಗೊತ್ತೇನೋ?
ಓ, ಹೊಟ್ಟೆಲ್ಲ ಬರ್ತದ, ಅಟ್ಟೆಲ್ಲ ಬೇಡ, ಒಂದೇ ಒಂದು ಇಂಗ್ಲಿಷ್ ಮಾತಾಡಿ ತೋರ್ಸು ನೋಡೋಣ.
ಒಂದೇ ಒಂದು ಆಯ್ತು.
ಹ್ಞೂ,
A for apple, B for ball, C for cat.
ನೇಚೋ ನೇಚೋ ನೇಚೋ. ಇದು ನಮ್ಮ ಅಂಗನವಾಡಿ ಹೋಗೋ ಮಕ್ಳ ಕೈ ಕೇಳಿದ್ರು ಹೇಳ್ತಾಳೆ ಅಲ್ಲ, ನಿಂಗೆ ನೋದ್ರೆ ಕಲ್ತ ಅಂಕ ಅಂತೆ. ನಂಗೊಂದು ಇಂಗ್ಲೀಷ್ನಾಗೆ ಒಳ್ಳೆ ಹೆಸರೆಲ್ಲ ನೋಡೋಣ. ಆದ್ಲೆ ಒಂದು ಮಾತು, ಆ ಹೆಚ್ಚಲಿದ್ದು ಇಲ್ಲಿಲ್ಲ ಹುದುಗಿಲೆಲ್ಲ ಕದ್ಲೆ ಹಂಗೆ ಮೈಯೆಲ್ಲ ಜುಮ್ ಜುಮ್ ಅಂದು ಹೊದ್ದಂಗಬೇಕು.
ಏನ್ ಹೊಡ್ದಂಗೆ ಆಗ್ಬೇಕು?
ಅದೇ ಕಲೆಂತು ಕಲೆಂತು
ಹಾಗಾದ್ರೆ ಇವತ್ತಿಂದ ನಿನ್ನ ಹೆಸರು ಡಾಂಕಿ.
ಡಾಂಕಿ. ನನ್ನ ಹೆಚ್ಚಲು ಡಾಂಕಿ. ಹೆಚ್ಚಲೇನೋ ಚೆನ್ನಾಗಿದೆ, ಆದ್ರೆ ಅದ್ರ ಅರ್ಥ ಏನು?
ಏ ಹೆಸರು ಚೆನ್ನಾಗಿದ್ರೆ ಆಯ್ತು, ಅರ್ಥ ತಗೊಂಡು ಏನ್ ಮಾಡ್ತೀಯ? ಮಣ್ಣು. ಕನ್ನಡದಲ್ಲಿ ಪ್ರಿಯತಮ ಹೇಗೋ ಹಾಗೆ ಇಂಗ್ಲಿಷಲ್ಲಿ ಡಾಂಕಿ ಅಂತ.
ಓ ಹೌದಾ? ಏ ಪುತ್ತಮಲ್ಲಿ, ನನ್ನನ್ನ ಇನ್ಮೇಲೆ ಅನ್ನಯ್ಯ ಅಂತ ಕಲಿಬೇಡ, ಡಾಂಕಿ ಅಂತಾನೆ ಕಲಿ ಸರಿತಾ?
ಹೌದಾ?
ಏ ಪುತ್ನಂಜ, ನಾನು ಈ ವಚ ಹೆಚ್ಚಲನ ಎಲ್ರಿಗೂ ಹೇಳ್ಕೊಂಬತ್ತೀನಿ.
ಆಯ್ತಾಯ್ತು ಆಯ್ತು.
ಬರ್ಲಾ? ಪಿಂಕಿ ಪಿಂಕಿ ಪಾಂಕಿ ನನ್ನ ಹೆಚ್ಚಲು ಡಾಂಕಿ.
ಹುಚ್ಚು ನನ್ ಮಗ. ಏ ಪುಟ್ಮಲ್ಲಿ, ಡಾಂಕಿ ಅಂದ್ರೆ ಏನು ಗೊತ್ತೇನೆ?
ನೀನೇ ಹೇಳ್ದಿಯಲ್ಲ ಪ್ರಿಯತಮ ಅಂತ.
ನಿನ್ನ ತಲೆ, ಡಾಂಕಿ ಅಂದ್ರೆ ಕತ್ತೆ ಅಂತ.
ಓ, ಅಂದ್ರೆ ಅಣ್ಣಯ್ಯನ ಹೊಸ ಹೆಸರು ಕತ್ತೆ ಅಂತಾಯ್ತು. ಒಳ್ಳೆ ಹೆಸರಿಟ್ಟೆ ಬಿಡು. ಹಂಗಿದ್ರೆ ನಂಗೆ ಇಂಗ್ಲೀಷ್ ಯಾವಾಗ ಕಲಿಸ್ಕೊಡ್ತೀಯ?
ಏ ಮೊದ್ಲು ಇಂಗ್ಲೀಷ್ ಅನ್ನೋದನ್ನ ಸರಿಯಾಗಿ ಹೇಳು, ಆಮೇಲೆ ಬೇಕಾದ್ರೆ ನಿಂಗೆ ಇಂಗ್ಲೀಷ್ ಕಲ್ಸ್ಕೊಡೋಣ. ಸದ್ಯಕ್ಕೆ ನೀನೇ ನಂಗೊಂದು ಕಲ್ಸ್ಕೊಡ್ಬೇಕು.
ಏನು?
ಅದೇ ನಿಂಗೆ ಗೊತ್ತಿರೋದು, ಅದೇ ಡ್ಯಾನ್ಸ್ ಮಾಡೋದು, ತಾಳ ಹಾಕೋದು, ಹಾಡು ಹೇಳೋದು.
ಅದೇ ಏನು? ಹೌದಾ? ಆಮೇಲೆ ಇಂಗ್ಲೀಷ್ ಕಲಿಸ್ಕೊಡ್ತೀಯ ನೀನು?
ಹಾ ಹಾ.
ಫಸ್ಟ್ ಹಾ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲೆ ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲ ಬ್ಯಾಡ ಮಾವ, ಎದಿ ಗಾಬರಿ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳ್ಳಿ ನಾಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾವೆಲ್ಲಿಂಗ.
ತಟಗೂ ತಡಕಬೇಕು, ಆಮ್ಯಾಲ್ ಹಿಡಕಬೇಕು.
ಮೊದಲು ಮಕ್ಕಳ ಬಕು, ಆಮ್ಯಾಲ ಲಗ್ನ ಬಕು.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲೆ ನಾಚಿಕೆ ಆಗತೈತಿ. ನಿನ್ನ ಮ್ಯಾಲ ಇಟ್ಟೆನಲ್ಲ ಜೀವ, ಅಭಿ ಪಿಕ್ಚರು ಬಾಕಿ ಐತಿ. ಯವ್ವ ಆಗುವಲ್ದ ಆಗುವಲ್ದ ನನಗ ನಿನ್ನ ಬೆಳ್ಳಿನ ಚಕ್ಕುಳ್ಗೊಳ್ಳಿ.
ಏನ್ ಮಾಡ್ಲೇಬೇಕು ಕಡಿತತಿ ಹೃದಯ, ನಾ ನಂಬರ್ 1 ಪಿತ್ರಿ.
ಮಾವ ಮಾವ ತಗೋ ಕೊಡತನಿ ಗ್ಯಾರಂಟಿ, ಕಾವು ಇಳಿಸಿ ಮಳಿಗಾಲಕ ಹೊಡಿರಂಟಿ.
ಶಿವ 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 ಶುರು ಆತಪ್ಪ ಬಿಸಿ ಅನುಭವ. ಕೇಳ ಹೇಳ್ತ ನೀ ಸಿಗದಿದ್ರ ನೀ ನಂಗ, ನನ್ನೀ ಜನ್ಮಕ್ಕ ಬರಲಾರ್ದ ಮೀನಿಂಗ. ಬಾಲು ಬರದಾನ ಹೆಂಗ ಮಾಡ್ಲ ಬ್ಯಾಟಿಂಗ.
ತಟಗು ತಡಕಬಕು ಆಮ್ಯಾಲ್ ಪಡಕಬಕು,
ಮೊದಲು ಕೆಲಸ ಬೇಕು, ಆಮ್ಯಾಲ್ ಮನಸ್ಸಾಗಬೇಕು.
ಎತ್ತು ನಿನ್ನ ಗಾಂಡೀವ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲೆ ನಾಚಿಕೆ ಆಗತೈತಿ. ಮುಟ್ಟಿಕೊಂಡು ನಿಲ್ಲ ಬ್ಯಾಡ ಮಾವ, ಎದಿ ಗಾಬರಿ ಆಗತೈತಿ.
ಇನ್ನು ಬೆಲ್ಲು ಹೊಡಿಲಿಲ್ವೇ?